ಒಕ್ಕಲಿಗ ಸಮಾಜದವರು ಸಹ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ಬಹಳಷ್ಟು ಪ್ರೀತಿಯಿಂದ ಅವರ ನಾಯಕತ್ವವನ್ನು ಒಪ್ಕೊಂಡು ಸಿದ್ದರಾಮಯ್ಯ ಸಾಹೇಬರ ಆಡಳಿತ ಈ ರಾಜ್ಯದಲ್ಲಿ ಯಾವ ಥರ ಇದೆ ಅಂತ ನಿಮ್ಗೇನೆ ಗೊತ್ತು. ಬರೀ ಒಂದು ಸಮಾಜಕ್ಕೆ ನಾಯಕರು ಥರ ಅಲ್ಲ ಸಿದ್ದರಾಮಯ್ಯನವರು. ಅಹಿಂದ ವರ್ಗಗಳ ಚಾಂಪಿಯನ್ ಅನ್ಸ್ಕೊಂಡ್ರು ಸಹ ಬೇರೆ ಯಾವುದೇ ಜಾತಿ ಜನಾಂಗದಲ್ಲಿರುವಂತಹ ಬಡವರ ಪರ, ತುಳಿತಕ್ಕೆ ಒಳಪಟ್ಟವರ ಜೊತೆಯಾಗಿ ನಿಂತು ಅವರ ಜೀವನವನ್ನು ಈ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳಿ ಬಹಳಷ್ಟು ಶ್ರಮವನ್ನು ಪಡ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಆ ದೇವರು ಒಳ್ಳೇದು ಮಾಡಲಿ. ಹುಚ್ಚಪ್ಪ ಸ್ವಾಮಿಯ ಆಶೀರ್ವಾದ ಅವ್ರ ಮೇಲೆ ಇರಲಿ. ಐದು ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಅವರ ಒಂದು ಆಡಳಿತ ಎಲ್ಲ ಬಡವರಿಗೆ, ಎಲ್ಲ ದೀನ ದಲಿತರಿಗೆ, ಮೇಲ್ವರ್ಗದಲ್ಲಿರುವ ಬಡವರಿಗೂ ಸಹ ಅವರು ಮಾಡ್ತಾ ಇರುವಂಥ ಈ ಸೇವೆ ತಲುಪಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ರಾಜ್ಯದಲ್ಲಿ ಸುಮಾರು ಹದಿನೇಳು ಬಜೆಟ್ಗಳನ್ನು ಮಂಡಿಸಿದಂಥವ್ರು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಂತ್ರಿಯಾಗಿ ಅನೇಕ ಇಲಾಖೆಗಳಲ್ಲಿ ಕೆಲಸ ಮಾಡಿದಂಥವ್ರು, ಎರಡು ಸರ್ತಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂಥವ್ರು, ಎರಡು ಸರ್ತಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇಡೀ ದೇಶದಲ್ಲಿ ಬಡವರ ಪರವಾಗಿ ತನ್ನ ಇಡೀ ರಾಜಕೀಯ ಜೀವನವನ್ನು ಮುಡುಪಾಗಿಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಇವತ್ತು ನಾನು ಮತ್ತು ನಮ್ಮ ಚೆಲುವಣ್ಣ ನಾವೆಲ್ಲ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ನಾವೆಲ್ಲ ಮಂತ್ರಿಗಳಾಗಿರೋದು ನಮ್ಮ ಒಂದು ಪುಣ್ಯ ಅಂತಾನೆ ನಾನು ಹೇಳ್ಕೊಳ್ಬೇಕು. ಮತ್ತು ನರೇಂದ್ರ ಅಣ್ಣ ನೋಡ್ತಾವ್ರೆ, ಇನ್ನೂ ನಾನು ಮಂತ್ರಿ ಮಾಡಿಲ್ಲ ಅಂತ. ಮುಂದಿನ ದಿವಸಗಳಲ್ಲಿ ಸಾಹೇಬರು ನರೇಂದ್ರ ಅಣ್ಣ ಹೇಳಿದ್ದಾರೆ, ಈಗಾಗಲೇ ಅದು ಏನು ಕಮ್ಮಿ ಅಲ್ಲ, ಅದು ಈಕ್ವಲೆಂಟ್ ಎರಡು ಕ್ಯಾಬಿನೆಟ್ ಪೋಸ್ಟ್ ಅಂತ ನಾನು ಚೆಲುವಣ್ಣ ರೇಗಿಸ್ತಾ ಇರ್ತೀವಿ. ಅತ್ಯಂತ ಪ್ರಬಲವಾದ ಪ್ರಬಲವಾದ ಹುದ್ದೆನ ನರೇಂದ್ರ ಸ್ವಾಮಿ ಅಣ್ಣವ್ರು ಕೊಟ್ಟಿದ್ದಾರೆ. ನರೇಂದ್ರ ಸ್ವಾಮಿಯವರು, ನಾನು, ಚೆಲುವಣ್ಣ, ನಮ್ಮ ಉದಯಿ, ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬರು ಫಾಲೋವರ್ಸು. ಚೆಲುವಣ್ಣವ್ರು ಸಹ ಹೇಗೆ ಅಧಿಕಾರ ಸಿಕ್ಕೈತೆ ಅದೇ ಥರ ನರೇಂದ್ರ ಸ್ವಾಮಿ ಅವ್ರಿಗೆ ಮುಂದಿನ ದಿವಸಗಳಲ್ಲಿ ಗ್ಯಾರಂಟಿಯಾಗಿ ಸಿದ್ದರಾಮಯ್ಯ ಸಾಹೇಬರು ನಮ್ಗೆ ಆಶೀರ್ವಾದ ಮಾಡ್ತಾರೆ. ನೀವು ಸಹ ಮುಂದಿನ ದಿವಸಗಳಲ್ಲಿ ಮಂತ್ರಿ ಆಗ್ತಿ ಆಗೋಕೆ ಸಾಹೇಬರು ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಇದೇ ಥರ ಇರಲಿ. ಈಗ ನೀವು ಹೇಳಿದ್ರು cheluvarayaswamy ಅಣ್ಣವರು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿದಂಥ ವ್ಯಕ್ತಿ ಅಲ್ಲ, ಅವರು ಒಕ್ಕಲಿಗ ಕಮ್ಯುನಿಟಿ ಆದ್ರೂ ನಿಮ್ಮೆಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು ನೀವು ಸಹ ನಮ್ಮವರು ಅಂತ ಹೇಳುವಂಥ ಛಾತಿ ನರೇಂದ್ರ ನಮ್ಮ ಚೆಲುವರಾಯಸ್ವಾಮಿ ಅವರು ತಗೊಂಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಹಳಷ್ಟು ಜನ ಸೇರಿದ್ದೀರಿ. ಮೂರು ದಿವಸದಿಂದ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಮತ್ತೆ ನಮ್ಮ ಪ್ರಸನ್ನ ಈ ಒಂದು ಕಾರ್ಯಕ್ರಮನ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಚೆಲುವಣ್ಣವ್ರು ಈಗಲೇ ಹೇಳಿದೆ, ನಿಮ್ಮ ನಿಮ್ಮ ಸ್ನೇಹಿತರು ಮುಂದಿನ ದಿವಸಗಳಲ್ಲಿ ಚೆಲುವಣ್ಣವರು ಚೀಫ್ ಮಿನಿಸ್ಟರ್ ಹತ್ರ ಹೇಳ್ತಾ ಇದ್ರು, ಈ ಕಡೆ ಯಾವುದಾದ್ರೂ ಒಂದು ಭಾಗದಲ್ಲಿ ಜಿಲ್ಲಾ ಪಂಚಾಯತಿಗೆ ಕುರುಬ ಜನಾಂಗಕ್ಕೆ ಟಿಕೆಟ್ ಕೊಡ್ತೀರಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ cheluvarayaswamy ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕು. ಅದೇ ತರ ಪ್ರಸನ್ನ ಅವ್ರಿಗೂ ಸಹ ಮುಂದಿನ ದಿವಸಗಳಲ್ಲಿ ಸರ್ಕಾರದ ಯಾವುದಾದ್ರೂ ರಾಜ್ಯದ ಮಂಡಳಿಯಲ್ಲಿ ಅವರಿಗೆ ಒಂದು ಅವಕಾಶ ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಹತ್ರ ನಾನು ಮನವಿ ಮಾಡ್ಕೊಂಡು.